ಸೊ ಎಲ್ಲರೂ ವೈಟಮಿನ್ ಸಿ ಅನ್ನು ಉಪಯೋಗಿಸ್ತಾ ಇದ್ದಾರೆ, ವೈಟಮಿನ್ ಸಿ ಸೀರಮ್. ಆದ್ರೆ ಕರೆಕ್ಟ್ ಆಗಿರೋ ವೈಟಮಿನ್ ಸೀರಮ್ ಯೂಸ್ ಮಾಡ್ತಾ ಇದ್ದೀರಾ ಇಲ್ವೋ ಅಂತ ಹೆಂಗ್ ಗೊತ್ತಾಗತ್ತೆ? ಬನ್ನಿ, ಇವತ್ತು ನಾನು ತಮ್ಮೆಲ್ಲರಿಗೂ ಅದನ್ನು ತಿಳಿಸ್ತೀನಿ. ಸೊ ವೈಟಮಿನ್ ಸಿ ಸೀರಮ್ಮು ಅದರಲ್ಲಿರೋ ಬೆಸ್ಟ್ ಮಾಲಿಕ್ಯೂಲು ಯಾವ್ದು ಯೂಸ್ ಮಾಡಬೇಕು ಅಂದ್ರೆ ಅದು ಎಲ್ ಎಸ್ಕಾರ್ಬಿಕ್ ಆಸಿಡ್ ಇರಬೇಕು, ಇಲ್ಲಾಂದ್ರೆ ಮೆಗ್ನೀಷಿಯಂ ಅಸ್ಕಾರ್ಬಿಲ್ ಫಾಸ್ಫೇಟ್ ಇರೋ ಫಾರ್ಮ್ಯುಲೇಷನ್ ಯೂಸ್ ಮಾಡಬೇಕು. ಆಮೇಲೆ ಬಿಗಿನರ್ಸ್ ಇರೋರೆಲ್ಲ 10 ಟು 15% ಇಂದ ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ, ಇದು ಯಾವಾಗ್ಲೂ ನೀವು ಯೂಸ್ ಮಾಡೋ ವೈಟಮಿನ್ ಸಿ ಕಪ್ಪು ಬಣ್ಣದ ಬಾಟ್ಲಲ್ಲಿ ಇರಬೇಕು, ಏರ್ಲೆಸ್ ಪಂಪ್ ಇರೋ ಬಾಟ್ಲಲ್ಲಿ ಇಂದ ಉಪಯೋಗಿಸ್ಬೇಕು. ಅದೇನಾದ್ರೂ ನಿಮಗೆ ನಾರ್ಮಲ್ ಸ್ಟಾಪರ್ ಇರೋ ಬಾಟ್ಲ್ ಅಂದ್ರೆ ಪ್ಲೀಸ್ ಅದನ್ನು ಉಪಯೋಗಿಸ್ಬೇಡಿ, ಯಾಕಂದ್ರೆ ವೈಟಮಿನ್ ಸಿ ತುಂಬಾ ಬೇಗ ಆಕ್ಸಿಡೈಸ್ ಆಗುತ್ತೆ. ಆಮೇಲೆ ಮುಖ್ಯವಾದದ್ದು ಏನಂದ್ರೆ, ವೈಟಮಿನ್ ಸಿ ಯಾರು ಉಪಯೋಗಿಸಬಾರ್ದು ಅಂತ. ನಿಮಗೇನಾದ್ರೂ ಆಕ್ನೆ ಇದ್ರೆ, ಆಮೇಲೆ ತುಂಬಾ ಸೆನ್ಸಿಟಿವ್ ಸ್ಕಿನ್ ಇದ್ರೆ, ರೊಸೇಶಿಯಾ ಅನ್ನುವ ಮೆಡಿಕಲ್ ಕಂಡೀಷನ್ ಇದ್ರೆ, ಆಮೇಲೆ ತುಂಬಾ ಆಯಿಲಿ ಸ್ಕಿನ್ ಇದ್ರೆ ವೈಟಮಿನ್ ಸಿ ಅನ್ನು ಅವಾಯ್ಡ್ ಮಾಡಿ. ವಿಟಮಿನ್ ಸಿ ಯಾವಾಗ ಉಪಯೋಗಿಸ್ಬೇಕು? So vitamin C best work ಆಗೋದು ಬೆಳಗ್ಗೆ ಹೊತ್ತು. ಸೊ ಅದನ್ನ ಬೆಳಗ್ಗೆ ಹೊತ್ತು ಉಪಯೋಗಿಸಿ, ಅದ್ರ ಜೊತೆ ಸನ್ಸ್ಕ್ರೀನ್ ಉಪಯೋಗಿಸಿದ್ರೆ ನಿಮಗೆ ಇನ್ನ 50% ಎಕ್ಸ್ಟ್ರಾ ಪ್ರೊಟೆಕ್ಷನ್ ಸಿಗುತ್ತೆ. ಆಮೇಲೆ ಇದನ್ನ ಯಾರ್ಯಾರು ಉಪಯೋಗಿಸ್ಬೋದು? ಸೊ ಡಾರ್ಕ್ ಪ್ಯಾಚಸ್ ಇಲ್ಲಾಂದ್ರೆ ಪಿಗ್ಮೆಂಟೇಷನ್ ಇದ್ರೆ, ಆಮೇಲೆ ನಿಮಗೆ ಸ್ಕಿನ್ ಟೋನ್ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ, ಆಮೇಲೆ ಆಂಟಿ ಏಜಿಂಗ್ ಎಫೆಕ್ಟ್ಸ್ ಬೇಕಂದ್ರೆ ಇದನ್ನು ನೀವು ಉಪಯೋಗಿಸ್ಬೋದು. ಆಮೇಲೆ ವೈಟಮಿನ್ ಸಿ ಅನ್ನು ಯಾವ್ದ್ರ ಅದ್ರ ಜೊತೆ ಮಿಕ್ಸ್ ಮಾಡಬಾರ್ದು. ಸೊ ಇದನ್ನ ನಿಯಾಸಿನಮೈಡ್ ಜೊತೆ ಮಿಕ್ಸ್ ಮಾಡಬಾರ್ದು. ಆಮೇಲೆ AHA, BHA ಇಲ್ಲಾಂದ್ರೆ ರೆಟಿನಾಲ್ ಇಲ್ಲಾಂದ್ರೆ ಟ್ರೆಟಿನೋಯಿನ್ ಅನ್ನುವ ಪದಾರ್ಥಗಳ ಜೊತೆ ಉಪಯೋಗಿಸಬಾರ್ದು. ಸೊ ನಿಮಗೆ ಏನಾದರೂ ವೈಟಮಿನ್ ಸಿ ರಿಲೇಟೆಡ್ ಪ್ರಶ್ನೆಗಳಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Thank you.